ನಾಗಮಂಗಲ ಘಟನೆ ಪೂರ್ವ ಯೋಜಿತ, ಮಾಜಿ ಸಚಿವ ಕೆಎಸ್ ಈಶ್ವರಪ್ಪ ಆರೋಪ. ನಾಗಮಂಗಲದಲ್ಲಿ ಗಣೇಶ ಹಬ್ಬದ ವೇಳೆ ನಡೆದಿರುವ ಘಟನೆ ಪೂರ್ವ ಯೋಜಿತ ಅಂತ ಮಾಜಿ ಸಚಿವ ಕೆಎಸ್ ಈಶ್ವರಪ್ಪ ಆರೋಪಿಸಿದ್ದಾರೆ. ಹುಬ್ಬಳ್ಳಿ ನಗರದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿರುವ ಅವರು, ರಾಜ್ಯದಲ್ಲಿ ಮಹತ್ವದ ರಾಜಕೀಯ ಬೆಳವಣಿಗೆಗಳು ನಡೀತಾ ಇರುವಾಗಲೇ ನಾಗಮಂಗಲದಲ್ಲಿ ದೇಶ ವಿರೋಧಿ ಚಟುವಟಿಕೆಗಳು ನಡೆದಿವೆ. ಹಿಂದೂಗಳ ಗಣೇಶನ ಸಾಮೂಹಿಕ ಪೂಜೆಯ ಸಮಯದಲ್ಲಿ ಮಸೀದಿಯ ಮುಂದೆ ಶಾಂತಿಯುತ ಮೆರವಣಿಗೆಯಲ್ಲಿ ಡೋಲು ಬಾರಿಸಲಾಯಿತು. ಇದು ಗೊಂದಲಕ್ಕೆ ಕಾರಣವಾಯಿತು. ಈ ವೇಳೆ ಪೆಟ್ರೋಲ್ ಬಾಂಬ್, ಕಲ್ಲು ತೂರಾಟ ನಡೆದಿದೆ. ಹಿಂದೂಗಳ ಮೇಲೆ ಹಲ್ಲೆ ನಡೆದಿದೆ ಅಂತ ಕಿಡಿಕಾರಿದ್ರು. ನಾಗಮಂಗಲದಲ್ಲಿ ಗಲಾಟೆ ಸಣ್ಣದಾಗಿತ್ತು ಅಂತ ಗೃಹ ಸಚಿವರು ಹೇಳಿಕೆ ನೀಡಿದ್ದಾರೆ. ಆದರೆ ದೇಶ ವಿರೋಧಿ ಮುಸ್ಲಿಂ ಗುಂಡಾಗಳ ವಿರುದ್ಧ ಕ್ರಮ ಕೈಗೊಳ್ಳುವುದಾಗಿ ಗೃಹ ಸಚಿವರು ಹೇಳಿಕೆ ನೀಡಬೇಕಿತ್ತು. ಅದಲ್ಲದೆ ಅವರ ಮುಗ್ಧ ಜನರನ್ನ ಭಯಭೀತಿಗೊಳಿಸಿದ್ದಾರೆ ಅಂತ ಈ ಸಂದರ್ಭದಲ್ಲಿ ಹೇಳಿದರು. ಕಾಂಗ್ರೆಸ್ ಸರ್ಕಾರ ಈಗಾಗಲೇ ತುಷ್ಟೀಕರಣ ರಾಜಕಾರಣ ಮಾಡ್ತಾ ಇದೆ. ಇದು ನಡೀತಾ ಇರುವುದಷ್ಟೇ. ಹಿಂದೂಗಳ ಮೇಲೆ ದಾಳಿ ಮಾಡುವವರು ಯಾರು? ಇಂತಹ ಮುಸ್ಲಿಂ ಗುಂಡಾಗಳನ್ನ ಹಿಡಿಯುವ ಕೆಲಸವನ್ನ ಮಾಡಬೇಕು ಅಂತ ಈಶ್ವರಪ್ಪ ಅವರು ಆಗ್ರಹಿಸಿದ್ದಾರೆ. ಬಿಜೆಪಿ ಪಕ್ಷಕ್ಕೆ ಮತ್ತೆ ಸೇರ್ಪಡೆಯಾಗುವ ಪ್ರಶ್ನೆಗೆ ಮಗಳು ಮನೆಗೆ ಹೋಗದ ಯಾರು ಇದ್ದಾರೆಯೇ? ಅದೇ ರೀತಿ ಪಕ್ಷದಲ್ಲಿ ಸಮಸ್ಯೆಗಳು ಬಗೆಹರಿದ ನಂತರ ಮತ್ತೆ ಪಕ್ಷಕ್ಕೆ ಸೇರ್ಪಡೆ ಆಗ್ತೇನೆ, ಆದರೆ ಕಾದು ನೋಡೋಣ ಅಂತ ಹೇಳಿದರು. ವರದಿ ಪ್ರಕಾಶ್ ದೂಪದ್, MAHAYUDDHA NEWS, ಹುಬ್ಬಳ್ಳಿ.
ನಾನು ನೀವು ಬಹುಮತ ಜನ ಕೊಟ್ಟಿರ್ಬೇಕಾದ್ರೆ ರಾಜೀನಾಮೆ ಕೊಡಿ ಅಂತ ಇಷ್ಟಪಡಲ್ಲ. ನೀವು ತಪ್ಪು ಮಾಡಿದ್ರೆ ಮೂಡ ಹಗರಣದಲ್ಲಿರ್ಬೋದು, ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ ಹಗರಣದಲ್ಲಿರ್ಬೋದು, ನೀವು ತಪ್ಪು ಮಾಡಿದ್ರೆ ನಿಮ್ಮ ವಿರುದ್ಧ ಜಡ್ಜ್ಮೆಂಟ್ ಬರುತ್ತೆ. ನಾವು ಯಾವಾಗಲೂ ಕೂಡ ಕೋರ್ಟಿಗೆ ಗೌರವ ಕೊಡ್ತೇವೆ, ಕಾನೂನಿಗೆ ಗೌರವ ಕೊಡ್ತೇವೆ, ಸಂವಿಧಾನಬದ್ಧ ನಡ್ಕೋತೇವೆ ಅಂತ ಕಾಂಗ್ರೆಸ್ಸಿನ ನಾಯಕರು, ಎಲ್ಲ ನಾಯಕರು ರಾಜೀನಾಮೆ ಹೇಳ್ತಾ ಇದ್ದಾರೆ. ಯಾವ ಕಾರಣಕ್ಕೂ ಸಿದ್ದರಾಮಯ್ಯ ರಾಜೀನಾಮೆ ಕೊಡಲ್ಲ ಅಂದ್ರೆ ಕೇಜ್ರಿವಾಲ್ ಜೈಲಲ್ಲಿ ಇದ್ದಂಗೆ ಇರಬೇಕು ಅಂತನಾ? ನಾನು ಅದಕ್ಕೋಸ್ಕರ ನನಗೆ ಸಿದ್ದರಾಮಯ್ಯನವ್ರಿಗಿಂತನೂ 10 ಬಾರಿ ಹೇಳಿದೆ ನಾನು. ಅವ್ರ ಶ್ರೀಮತಿಯವರು ಏನೂ ತಪ್ಪು ಮಾಡಿದಾರೆ ಅಂತ ಮುಗ್ಧ ಹೆಣ್ಮಗಳು ಗೌರಮ್ಮನ ರೂಪದಲ್ಲಿ ಇವರೆಲ್ಲ ಹೋಗಿರ್ತಾರೆ ಪಾರ್ಟ್ನರ್ಶಿಪ್ಪಲ್ಲಿ, ಅಲ್ಲಿ ಇಲ್ಲಿ ಹೋಗ್ಬೇಕಾದ್ರೆ ಹೆಣ್ಮಕ್ಳ ಹತ್ರ ಸೈನ್ ಮಾಡ್ರು, ಸೈನ್ ಮಾಡ್ಕೊಂಡಿರ್ತಾರೆ, ಅವ್ರು ಏನೂ ಗೊತ್ತಿಲ್ಲ. ಅಂಥ ಹೆಣ್ಮಕ್ಳು ತೊಂದರೆ ಆಗುತ್ತಾ ಅಂತ ತುಂಬ ನೋವಾಗಿದೆ ಆಗ್ತಾ ಇದೆ ನನಗೆ. ಅದರಿಂದ ಕೇಸಿಂದ ಹೊರಗೆ ಬರಲಿ, ನಾನು ಬೇಡ ಅನ್ನಲ್ಲ, ಜಡ್ಜ್ಮೆಂಟ್ ಅವ್ರು ಬರಲಿ ಬೇಡ ಅನ್ನಲ್ಲ. ಆದರೆ ಕೋರ್ಟ್ ತಪ್ಪಿತಸ್ಥರು ಸಿದ್ದರಾಮಯ್ಯ ಅಂತ ಆದಾಗ ಮರ್ಯಾದೆಯಿಂದ ರಾಜೀನಾಮೆ ಕೊಡಬೇಕು. ಇದು ಪ್ರಜಾಪ್ರಭುತ್ವದ ಬಗ್ಗೆ, ಸಂವಿಧಾನದ ಬಗ್ಗೆ ಗೌರವ ಇಟ್ಕೊಂಡಿರಂಥ ಕಾಂಗ್ರೆಸ್ ಪಕ್ಷದ ಕರ್ತವ್ಯ ಇದು. ರಾಜೀನಾಮೆ ಕೊಟ್ಟಾಗ ಸಿದ್ದರಾಮಯ್ಯ ಹೇಳಿದವರೇ ಮುಖ್ಯಮಂತ್ರಿ ಆದರೆ ವೆಲ್ ಆ್ಯಂಡ್ ಗುಡ್, ಇಲ್ಲ ಅಂದರೆ ಇಡೀ ಕರ್ನಾಟಕ ರಾಜ್ಯದಲ್ಲಿ ಚುನಾವಣೆ ಬಿಟ್ಟು ಬೇರೆ ದಾರಿ ಇಲ್ಲ, ಈ ಕಾಂಗ್ರೆಸ್ ಸರ್ಕಾರ ಹೋಗೇ ಹೋಗುತ್ತೆ.
ಸಿದ್ದರಾಮಯ್ಯನ ಮೇಲೆ ಅಷ್ಟೊಂದು ಸಿಟ್ಟಿದೆಯಾ ಕಾಂಗ್ರೆಸ್?
ಸಿದ್ದರಾಮಯ್ಯನ ಮೇಲೆ ಅಷ್ಟೊಂದು ಸಿಟ್ಟಿದೆಯಾ ಅಂತ ಅನಿಸ್ತಾ ಇದೆಯಾ ನಿಮಗೆ?
ನೋ ನೋ ನೋ, ನಾನು ವ್ಯಕ್ತಿನ ಯಾಕೆ ಹೇಳ್ತೆ, ನಾನು ವ್ಯಕ್ತಿ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಸಿದ್ದರಾಮಯ್ಯನವರು ಜೊತೆಗೆ ಒಂದಿಷ್ಟು ಜನ ಇದ್ದಾರೆ, ನಾನಿಲ್ಲ ಅಂತ ಅನ್ನಲ್ಲ.
ಅಲ್ಲಲ್ಲ, ಕಾಂಗ್ರೆಸ್ ಮೇಲೆ ನಾನು ಹೇಳ್ತಾ ಇರೋದು.
ಅವ್ರಿಗೆ ಬೇಕಾದಂಥ ಮುಖ್ಯಮಂತ್ರಿ ಆದರೆ ಉಳಿದವ್ರು ಏನು ಮಾಡ್ತಾರೆ? ಬ್ಯಾಡದಿದ್ದವರು DK Shivakumar ಉದ್ದು ಪಟ್ಟಿ ಇದೆಯಲ್ಲ, ಅವ್ರು ಹೇಳ್ತಾರೆ ಮುಖ್ಯಮಂತ್ರಿ ಆಗಬೇಕು ಅಂತ ಅವ್ರ ಅಪೇಕ್ಷೆ ಪಟ್ಟರೆ ಅದ್ಯಾಕಾಗಬೇಕು? ನಿನ್ ಮುಗೀತು, ನಾವು ಹೇಳಿದವ್ರು ಆಗ್ತೀವಿ, ನಡೆಯುತ್ತೆ. ಪಕ್ಷ ಕಾಂಗ್ರೆಸ್ ಪಕ್ಷದಲ್ಲಿ ಸಂಘರ್ಷ ನಡೀಲಿ. ಆದರೆ ನನ್ನ ವೈಯಕ್ತಿಕ ಅನುಭವ, ಇನ್ನೊಬ್ಬರಿಗೆ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಆಗಕ್ಕೆ ಅವಕಾಶ ಕೊಡಲ್ಲ. ತನಗೆ ಬೇಕಾದವರೇ ರಬ್ಬರ್ ಸ್ಟ್ಯಾಂಪ್ ಆದರೆ ಒಪ್ಕೋತಾರೆ. ಅವಾಗೇನು ಸರ್ಕಾರ ಇರುತ್ತೋ ಬಿಡ್ತೋ ಬೇರೆ ಏನು ಮಾಡ್ತಾರೆ ಗೊತ್ತಿಲ್ಲ ನನಗೆ.
ನಿಮ್ಮ ಮಾದರಿ ಅನುಸರಿಸ್ತಾರೆ ಸರ್ ಸಿದ್ದರಾಮಯ್ಯ ಅವರು?
ನನ್ನ ಮಾದರಿ ಅಂದರೆ
ಯಡಿಯೂರಪ್ಪ ಅವರು ತಮ್ಗೆ ಬೇಕಾದ ರೀತಿ ಸ್ಥಾನ ಬಿಟ್ಕೊಟ್ರಲ್ಲ, ಆ ಥರ
ಗೊತ್ತಿಲ್ಲ ನನಗೆ, ಅದಕ್ಕೆ ಹೇಳ್ತಿರೋದು ನಾನು.
ಬಿಜೆಪಿ ಮಾದರಿ.
ಬಿಜೆಪಿ ಮಾದರಿ ನಿಮ್ಮ ಅಂದ್ರೆ ನೀವಲ್ಲ,
ಅಲ್ಲಲ್ಲ, ಅವ್ರು ನಿಮ್ಮ ಮಾದರಿ ನೀವು ನಂದೇನೋ ಕೇಳ್ತೀಯನಪ್ಪ ಅನ್ಕೊಂಡಂಗಾಯ್ತು.
ಅಲ್ಲ, ನಿಮ್ಮ ಪೂರ್ವಾಶ್ರಮದ ಕೇಳಕತ್ತಾರ.
ಪೂರ್ವಾಶ್ರಮ ಮಂಗಲದಲ್ಲಿ ನಡೆದಂಥ ಘಟನೆ ನನಗನ್ಸುತ್ತೆ ಇದು ಪೂರ್ವ ನಿಯೋಜಿತ.
ಪೂರ್ವ
ಕರ್ನಾಟಕ ರಾಜ್ಯದಲ್ಲಿ ರಾಜಕೀಯ ಅನೇಕ ಬೆಳವಣಿಗೆಗಳು ನಡೀತಾ ಇರೋಂಥ ಸಂದರ್ಭದಲ್ಲಿ ರಾಷ್ಟ್ರದ್ರೋಹಿ ಚಟುವಟಿಕೆಗಳು ನೇರವಾಗಿ ಕಾಣ್ತಾ ಇರೋದು ನಾಗಮಂಗಲದಲ್ಲಿ. ಹಿಂದೂಗಳ ಪೂಜ್ಯ ಭಾವನೆಯಿಂದ ಪೂಜೆ ಮಾಡ್ತಾರಂಥ ಸಾಮೂಹಿಕ ಗಣಪತಿಯ ವಿಸರ್ಜನೆ ಸಂದರ್ಭದಲ್ಲಿ ಮಸೀದಿ ಮುಂದೆ ಯಾವುದೇ ಕಾರಣಕ್ಕೂ ಕೂಡ ಡೊಳ್ಳು ಬಾರಿಸಬಾರ್ದು, ಮಂಗಳವಾದ್ಯ ಬಾರಿಸಬಾರ್ದು, ಈ ರೀತಿ ಒಂದು ರೀತಿಯ ಗೂಂಡಾಗಿರಿಯ ಪ್ರಯತ್ನವನ್ನು ನಡೆಸಿ ಶಾಂತಿಯಿಂದ ಹೋಗ್ತಾ ಇರೋಂಥ ಮೆರವಣಿಗೆ ತುಂಬ ಸಂತೋಷ. ಅದೇ ರೀತಿ ಉಪಮುಖ್ಯಮಂತ್ರಿ ಮಾನ್ಯ DK Shivakumar ಅವರು ವೈಷ್ಣೋದೇವಿಗೆ ಹೋಗಿ ಬಂದರು, ಅವ್ರ ಹೆಂಡತಿ ಕರ್ಕೊಂಡು. ನಾನು ಇದೆಲ್ಲ ಸ್ವಾಗತ ಮಾಡ್ತೇನೆ, ಅವ್ರ ಧರ್ಮದ ಬಗ್ಗೆ, ದೇವ್ರ ಬಗ್ಗೆ ಇರೋಂಥ ಗೌರವದ ಬಗ್ಗೆ. ಆ ರೀತಿ ಈ ಹಿಂದೂ ದೇವ್ರ ಮೇಲೆ ನಮ್ಮ ಧರ್ಮವನ್ನು ನಂಬಿರೋಂಥ ಕೋಟಿ ಕೋಟಿ ಜನ ಇರೋಂಥ ಈ ರಾಜ್ಯದಲ್ಲಿ ಈ ರೀತಿ ಗಣಪತಿ ವಿಸರ್ಜನೆ ಮಾಡ್ತಾ ಇರೋಂಥ ಸಂದರ್ಭದಲ್ಲಿ ಪೆಟ್ರೋಲ್ ಬಾಂಬ್ ಹಾಕೋದು, ಕಲ್ಲು ಹೊಡೆಯೋದು, ಈ ರೀತಿ ಗೂಂಡಾಗಿರಿ ಮಾಡ್ತಾ ಇದ್ದಾರಲ್ಲ, ಅಂಥವ್ರ ಬಗ್ಗೆ ನಾವು ಖಂಡಿತ ಕ್ರಮ ತಗೋತೀವಿ ಅಂತ ಮಾನ್ಯ ಮುಖ್ಯಮಂತ್ರಿಗಳು ಈ ನಿಮಿಷ ತನಕ ಹೇಳಿಕೆ ಕೊಟ್ಟಿಲ್ಲ. ಗೃಹ ಮಂತ್ರಿ ಪರಮೇಶ್ವರ್ ಅವರು ಸಣ್ಣ ಒಂದು ಕ್ರಿಯೆ ಅನ್ನುವಂಥ ಮಾತನ್ನ ತಾತ್ಸಾರದಲ್ಲಿ ಹೇಳಿದ್ದಾರೆ.
ಈಗ
ಓಲೈಕೆಯ ರಾಜಕಾರಣ ಇವತ್ತಿಂದಲ್ಲ, ಇದು ಮುಂಚೆಯಿಂದನೂ ನಡ್ಕೊಂಡೇ ಬಂದಿದೆ, ಮುಂದುವರೆದಿದೆ ಅದು. ನಾನು ಯಾಕಿದು ಈ ಮಾತನ್ನು ಹೇಳ್ತಾ ಇದ್ದೀನಿ ಅಂದರೆ, ಮುಖ್ಯಮಂತ್ರಿನೇ ಬದಲಾವಣೆ ಆಗಿರೋಂಥ ಸಂದರ್ಭದಲ್ಲಿ ಮುಸಲ್ಮಾನರನ್ನ ಸಂತೃಪ್ತಿ ಪಡಿಸಿ ಅವ್ರು ಓಟ್ ತಗೊಳ್ಳೋ ದಿಕ್ಕಿನಲ್ಲಿ ಪ್ರಯತ್ನವನ್ನು ಅನೇಕ ದಿನ ನಡ್ಕೊಂಡು ಬಂದಿದ್ದಾರೆ. ಹಿಂದೂಗಳು ತೊಂದರೆ ಕೊಟ್ಕೊಳ್ತಾ ಬಂದಿದ್ದಾರೆ, ಮುಂದುವರಿತಾ ಇದ್ದಾರೆ. ಅದ್ರ ಬಗ್ಗೆ ನಾನು ಹೇಳಕ್ ಹೋಗಲ್ಲ. ಆದರೆ ಮನೆ ಮುಖ್ಯಮಂತ್ರಿಗಳು ಧರ್ಮದ ಬಗ್ಗೆ, ದೇವ್ರ ಬಗ್ಗೆ ಶ್ರದ್ಧೆ ಇರೋಂಥ ಈ ಸಂದರ್ಭದಲ್ಲಿ ಈ ರೀತಿ ಅದೇ ದೇವ್ರ ಬಗ್ಗೆ, ಅದೇ ಧರ್ಮದ ಬಗ್ಗೆ ನಂಬಿಕೆ ಇಟ್ಟಿರುವಂಥ ಕೋಟಿ ಕೋಟಿ ಹಿಂದೂಗಳಿಗೆ ಆಘಾತ ಆಗ್ತಾ ಇರೋಂಥ ಸಂದರ್ಭದಲ್ಲಿ ಈ ಘಟನೆ ನಡೆದಿದೆ. ಇಂಥ ಸಂದರ್ಭದಲ್ಲಿ ನಿಜಕ್ಕೂ ಕೂಡ ಆ ದೇವರು ನೋಡ್ತಾರೆ. ಇವರೇನು ಕಾಂಗ್ರೆಸ್ನವರು, ಮುಖ್ಯಮಂತ್ರಿಗಳು, ಗೃಹ ಮಂತ್ರಿಗಳು ಏನು ಕ್ರಮ ತಗೋತಿದ್ದಾರೆ? ಪೆಟ್ರೋಲ್ ಬಾಂಬ್ ಹಾಕಿ ಒಂದು ರೀತಿ ಗಲಭೆಯನ್ನು ಮಾಡ್ತಾರಂಥ, ದುಷ್ಕೃತ್ಯಗಳು ಮಾಡ್ತಾರಂಥ ಗೂಂಡಾಗಳ ಬಗ್ಗೆ ಏನು ಕ್ರಮ ತಗೋತಾರೆ? ಅದ್ರ ಮೇಲೂ ಕೂಡ ಇವರು ಏನು ಸಂಕಷ್ಟದಲ್ಲಿದ್ದಾರಲ್ಲ, ಅದ್ರ ಪರಿಹಾರ ಇವ್ರು ಏನು ಮಾಡ್ತಾರೆ ಅನ್ನೋದ್ರ ಮೇಲೆ ಇದೆ, ಅದ್ರ ಪರಿಣಾಮ ಬೀರುತ್ತೆ. ನಾನು ಅದಕ್ಕೋಸ್ಕರ ಮುಖ್ಯಮಂತ್ರಿಗಳಿಗೆ, ಉಪಮುಖ್ಯಮಂತ್ರಿಗಳಿಗೆ, ಗೃಹ ಮಂತ್ರಿಗಳಿಗೆ ಪ್ರಾರ್ಥನೆ ಮಾಡ್ತೇನೆ. ಯಾವ ಮುಸಲ್ಮಾನ್ ಗೂಂಡಾಗಳು ಈ ದುಷ್ಕೃತ್ಯವನ್ನು ನಡೆಸಿದ್ದಾರೆ ಅವ್ರನ್ನ ತಕ್ಷಣ ಅರೆಸ್ಟ್ ಮಾಡಬೇಕು. ರಾಷ್ಟ್ರದ್ರೋಹಿ ಕೃತ್ಯವನ್ನು ಮಾಡಿರೋಂಥ ಯಾವ ಸೆಕ್ಷನ್ ಮುಖಾಂತರ ಅವ್ರನ್ನ ಅರೆಸ್ಟ್ ಮಾಡಬೇಕು, ಅವ್ರಿಗೆ ಜೈಲಿಗೆ ಕಳಿಸ್ಬೇಕು, ಮತ್ತು ಅವ್ರ ಬಗ್ಗೆ ಸರಿಯಾದ ಕ್ರಮವನ್ನು ತಗೋಬೇಕು. ಯಾರ್ಯಾರು ಈ ಕೃತ್ಯವನ್ನು ಮಾಡಿದರೆ ಹುಡುಕಿ ಅವ್ರ ಬಗ್ಗೆ ಮಾತ್ರ ತಗೋಬೇಕು. ನಿರಪರಾಧಿ ಅಮಾಯಕ ಹಿಂದೂಗಳ ಬಗ್ಗೆ ಯಾವ ಕಾರಣಕ್ಕೂ ತಗೋಬಾರ್ದು. ಈ ಒತ್ತಾಯ ನಾನು ಮಾಡೋಕ್ಕೆ ಇಷ್ಟಪಡ್ತೇನೆ.
ಅಂದ್ರೆ ಈಗ ರಾಜ್ಯ
ಏನ್ ಸರ್, ಅಂದ್ರೆ ಇದೆಲ್ಲವೂ ಸ್ವಲ್ಪ ಸರಿ ಹೋಗುತ್ತೆ ಹೆಂಗೆ ಬಿಜೆಪಿ?
ಇದ್ರ ಬಗ್ಗೆ ನನಗೇನು ಐಡಿಯಾ ಇಲ್ಲ.
ಮರಳಿ ತವ್ರ ಮನೆಗೆ ಹೋಗ್ತೀರೇನು ಸರ್?
ತವ್ರ ಮನೆ ಹೋಗದೆ ಇರೋಂಥ ಹೆಣ್ಣು ಯಾರಾದ್ರೂ ಇದ್ದಾಳ? ತವ್ರ ಮನೆ ಸ್ವಲ್ಪ ಕೆಟ್ಟಿದೆ, ಸರಿಯಾಗಬೇಕು ಅನ್ನೋದನ್ನು, ಆ ತವ್ರ ಮನೆಗೆ ಹೋಗಬೇಕು ಅನ್ನೋಂಥ ಅಪೇಕ್ಷೆ ಪಟ್ಟರಂಥ ಆ ಗೃಹಿಣಿಯ ಅಪೇಕ್ಷೆ. ಸ್ವಲ್ಪ ಅಣ್ಣ ತಮ್ಮ ಸರಿಯಾಗಿ ನಡ್ಕೋತಾ ಇಲ್ಲ, ಸರಿಯಾಗಿ ನಡ್ಕೋಬೇಕು ಅನ್ನೋದನ್ನು ತಾಯಿ ತಂದೆಗಳು ಗಮನಿಸಬೇಕು ಅನ್ನೋಂಥ ಅಪೇಕ್ಷೆ ಆ ಹೆಣ್ಮಗಳದು. ಆ ದಿಕ್ಕಲ್ಲಿ ನೋಡೋಣ ಏನೇನಾಗುತ್ತೆ.
ಅಲ್ಲ, ಇವತ್ತಿನ ಸಭೆ ಅದಕ್ಕೆಲ್ಲ ಒಂದು ಇದಾಗ್ತದ ಅಂತ.
ಸರಿ ಆಗುತ್ತಾ?
ನನಗೆ ಗೊತ್ತಿಲ್ಲ ಅಂತ ಎದಕ್ಕೆ ಕೇಳ್ತೀನಲ್ಲ, ಅವ್ರು ಕೇಳಿದ ಪ್ರಶ್ನೆ ಬೇರೆ, ನೀವು ಕೇಳ್ತಾ ಇರೋಂಥ ಪ್ರಶ್ನೆ ಬೇರೆ.
ಅಲ್ಲ, ಇದು
ಅಲ್ಲಲ್ಲ, ಅದು ಸರಿ ಆಗುತ್ತಾ ಅಥವಾ ಕೊಟ್ಟೆಣ್ಣು?
ನೋಡ್ರಿ, ನಾನು ಅದಕ್ಕೆ ಹೇಳ್ತೀನಿ, ಈ ಘಟನೆ ಹೇಳ್ತಿಲ್ಲ ನಾನು. ಭಾರತೀಯ ಜನತಾ ಪಾರ್ಟಿ ಇವತ್ತು ನಿನ್ನೆ 5 ವರ್ಷ 10 ವರ್ಷದಲ್ಲಿ ಯಾರೋ 4 ಜನ ಕಟ್ಟಿದ ಪಕ್ಷ ಅಲ್ಲ.
ಲಕ್ಷಾಂತರ ಜನ ರಕ್ತವನ್ನ ಬೆವರು ರೂಪದಲ್ಲಿ ಸುರಿಸಿ ತಪಸ್ ಮಾಡ್ಕಟ್ಟರಂಥ ಪಾರ್ಟಿ. ಏನೂ ಇಲ್ಲ, ಒಂದು ಗ್ರಾಮ ಪಂಚಾಯತಿ ಸದಸ್ಯ ಗೆಲ್ಲೋದು ಕಷ್ಟ ಆಗ್ತಾ ಇರೋಂಥ ಸಂದರ್ಭದಲ್ಲಿ ಅನೇಕ ರಾಜ್ಯಗಳಿಗೆ ಪಕ್ಷ ಅಧಿಕಾರದಲ್ಲಿ ಬಂದಿದೆ. ಈ ದೇಶದ ಪ್ರಧಾನಮಂತ್ರಿ ಅಧಿಕಾರಕ್ಕೆ ಬಂದಿದ್ದಾರೆ ಸ್ವಯಂ ಸೇವಕರು. ಇದಕ್ಕೆ ಕಾರಣ ಲಕ್ಷ ಲಕ್ಷ ಜನರ ತಪಸ್ ಕಾರಣ. ಈ ತಪಸ್ಸಿನಿಂದ ಅಲ್ಲೊಬ್ರು ಇಲ್ಲೊಬ್ರು ನಾಲ್ಕು ಜನ ಮಾಡ್ತಾರಂತ ಅನ್ಯಾಯನ ಆ ತಪಸ್ಸಿಗೆ ಬೆಲೆ ಇದ್ದೇ ಇದೆ, ಈ ಸರಿ ಹೋಗೇ ಹೋಗುತ್ತೆ. ಇದರಲ್ಲಿ ನಾನು ಮನ ಬೇಡ.
ತಂದೆ ಮಗನ ಮೇಲೆ ಸಿಟ್ಟು ಕಡಿಮೆ ಆಗಿದೆ ಏನ್ ಸರ್? ತಂದೆ ಮಗನ ಮೇಲೆ ಸಿಟ್ಟು ಏನಾದ್ರು ಕಡಿಮೆ ಆಗಿದೆಯಾ?
ಅವರು ನೋಡೋಣ, ಅದಕ್ಕೆ ನಾನು ಹೇಳ್ತೀನಲ್ಲ, ಕಾಲ ಕೂಡ ಬಂದಾಗ ಸರಿ ಇದೆಯೋ ಸರಿ ಇಲ್ವೋ ಗೊತ್ತಾಗುತ್ತೆ.
ಸರ್, ಈಗ ತವ್ರ ಮನೆಗೆ ಹೋಗ್ಲಾರ್ದ ಹೆಣ್ಣು ಇಲ್ಲ, ಆದ್ರೆ ತವ್ರ ಮನೆಯಿಂದಲೇ ಕರಿಬೇಕಂತ ಅಪೇಕ್ಷೆನೂ ಇರುತ್ತೆ.
ನಾನು ಇಲ್ಲ ಅಂದಿಲ್ರಿ, ಅವ್ರು ಕರಿಬೇಕು ಇವ್ರು ಕರಿಬೇಕು, ಮದುವೆ ಮುಂಜಿಗೆ ಅಣ್ಣ ಕರೆದಿಲ್ಲ ಅಂತ ಸಿಟ್ಟಿರುತ್ತೆ.
ಕೊಟ್ಟೆಣ್ಣು ಹೊರಗಂತೆ.
ನಾನು ಯಾವ ನಂಗೆ ನಾಲ್ಕು ಹೆಣ್ಮಕ್ಳು, ಯಾವ ಸಂದರ್ಭದಲ್ಲೂ ಕೊಟ್ಟೆ ಹೆಣ್ಣು ಹೊರಗಡೆ ಅಂತ ನಾನು ಒಪ್ಪಕ್ಕೆ ತಯಾರಿಲ್ಲ. ಆ ಹೆಣ್ಮಕ್ಳನ್ನೇ ಮನೆ ಗೃಹಲಕ್ಷ್ಮಿಗಳು
ಅಲ್ಲ, ಅಣ್ಣಂದ್ರೆ ಹಂಗೆ ತಿಳ್ಕೊಬಾರ್ದು, ಕೊಟ್ಟೆ
ಅಂದ್ಕೋಬೇಕು ಅವರು. ಅವರ ನಮ್ಮ ಮಗ ಇಲ್ಲೇ ಕೂತಾನೆ, ಹಾಗೆ ನಡ್ಕೋತೀನಿ ನನ್ನ ಮಗನೂ ಕೂಡ. ನಾಲ್ಕು ಹೆಣ್ಮಕ್ಳು ಕೊಟ್ಟು ಹೊರಗೆ ಕಳಿಸಿ ಅಂತಂತೆಲ್ಲ ಸ್ವಂತ ನಮ್ಮ ಅಕ್ಕ ತಂಗಿಯರು, ಅವ್ರು ನಮ್ಮ ಮನೆ ಆಸ್ತಿ ಅಂತ ನನ್ನ ಮಗನೂ ಅನ್ಕೊಂಡಿದ್ದಾನೆ.
ಕರೆಕ್ಟ್ ಸರ್.
ಸರ್,
ಇಡೀ ಹಿಂದೂ ಸಮಾಜ ಹಂಗೆ ಅನ್ಕೊಂಡಿದೆ.
ನಿಮ್ಗೆ ಆ ಸಂಸ್ಕಾರ ಐತೆ ಅಲ್ಲ, ನಿಮ್ಗೆ ಆ ಸಂಸ್ಕಾರ
ಅಲ್ಲ, ನಿಮ್ಮಂಗೆ ಅವ್ರು ನಡ್ಕೋಬೇಕಲ್ಲ, ನಿಮ್ಮಂಗೆ ಅವ್ರು ನಡ್ಕೋಬೇಕಲ್ಲ,
ಏನು
ಐತೆ, ಅವ್ರಿಗೆ ಆ ಸಂಸ್ಕಾರ ಇರ್ಬೇಕಲ್ಲ.
ನಿಮಗ್ ಪ್ರೀತಿ ಇದೆ ಸರ್, ನಿಮಗ್ ಪ್ರೀತಿ ಇದೆ.
ನಿಮ್ಮಂಗೆ ಅವರು ನಡ್ಕೋಬೇಕಲ್ಲ.
ನಮ್ಮಂಗೆ ಅವ್ರಿಗೆ ಇವತ್ತಿಲ್ಲ ನಾಳೆ ಬುದ್ಧಿ ಬರುತ್ತೆ. ಅವ್ರು ತಿಳ್ಕೊಂಡಿಲ್ಲ ಅಂತ ನೀವು ಅನ್ಕೊಂಡಿದ್ರಲ್ಲ, ಬುದ್ಧಿ ಬಂದೇ ಬರುತ್ತೆ. ಬುದ್ಧಿ ಕಲಿಸ್ತಾರೆ ಜನ. ಯಾಕೆಂತಂದ್ರೆ ಈಗ ಶಿವಮೊಗ್ಗ ಜಿಲ್ಲೆ ಒಂದೇ ಉದಾಹರಣೆ, ಪೂರ್ಣ ನಾನು ಇಡೀ ರಾಜ್ಯಕ್ಕೆ ದೇಶಕ್ಕೆ ಹೋಗಲ್ಲ. 100 ರಾಜ್ಯಕ್ಕೆ ಹೋಗಿದ್ರೆ 108 ತನಕ ನಾವು ಗೆದ್ದಿದ್ವಿ, 66ಕ್ಕೆ ಬಂದ್ವಿ. 25 ಸ್ಥಾನ MP ಗೆದ್ದಿದ್ವಿ, 9 ಸೀಟ್ ಕಳ್ಕೊಂಡ್ವಿ. 4 MLCನಲ್ಲಿ 3 MLC ಕಳ್ಕೊಂಡ್ವಿ. ಶಿವಮೊಗ್ಗ ಜಿಲ್ಲೆನಲ್ಲೇ KMF ನಿರ್ನಾಮ ನಮ್ಮ ಕೈಲಿತ್ತು, DCC bank ನಮ್ಮ ಕೈಲಿತ್ತು ನಿರ್ನಾಮ, ಶಿಕಾರಿಪುರದಲ್ಲೇ ಶಿರಾಳಕೊಪ್ಪ ನಿರ್ನಾಮ. ಬುದ್ಧಿ ಬರಬೇಕು ಅಂತ ಇನ್ಯಾವ ರೂಪದಲ್ಲಿ ಬರಬೇಕು? ನಾನು ಅದಕ್ಕೋಸ್ಕರ ಬುದ್ಧಿ ಬರುತ್ತೆ, ಬುದ್ಧಿ ಬರಲ್ಲ ಅಂತ ನಾನು ಹೇಳಿಲ್ಲ. ಬುದ್ಧಿ ಕಲಿಸೋದಕ್ಕೆ ಮೇಲೆ ಅನೇಕ ಪ್ರಯತ್ನ ನಡೆಸ್ತಾ ಇದ್ದಾರೆ. ನಾನು ಆರಂಭ ಮಾಡಿದ್ದೆ, ಈಗ ಯತ್ನಾಳು ಅವ್ರ ಸ್ನೇಹಿತರೆಲ್ಲ ಮುಂದುವರಿಸಿದ್ದಾರೆ. ನೋಡೋಣ ಇದೆಲ್ಲ ಎಲ್ಲೆಲ್ಲಿ ಹೋಗುತ್ತೆ ಅಂತ.
ಈ ವಿರೋಧ ಪಕ್ಷ ವಿಫಲ ಆಗಿದೆ ಅಂತ ಅನಿಸ್ತಾ ಇಲ್ವಾ ಇವತ್ತಿನ ಆಡಳಿತ ನೋಡ್ತಾ ಇದ್ರೆ?
ನಾನು ಒಂದೇ ಮಾತು ಹೇಳಕ್ಕೆ, ಆಡಳಿತ ಪಕ್ಷ ಯಾಕೆ ಮಾತಾಡ್ತೀರಿ?
ಅಲ್ಲ, ಅವ್ರ ಜವಾಬ್ದಾರಿ ಅಲ್ಲ, ವಿರೋಧ ಪಕ್ಷ ಜವಾಬ್ದಾರಿ ಅಲ್ಲ.
ನೋ ನೋ ನೋ, ಮೊದಲನೇ ಜವಾಬ್ದಾರಿ ಯಾರ್ದು?
ಹೌದು, ಅವ್ರು ವಿಫಲರೇ ಆಗಿದ್ದಾರೆ, ಆಡಳಿತ ಪಕ್ಷ ವಿಫಲ ಆಗಿದೆ.
ಒಪ್ಕೋಬೇಕು, ಅವ್ರು ಇನ್ನೂ ಒಪ್ಕೋತಾ ಇಲ್ಲಲ್ಲ.
ಆದ್ರೆ ವಿರೋಧ ಪಕ್ಷವಾಗಿ ಜವಾಬ್ದಾರಿ ಏನು?
ಸ್ವಲ್ಪ ನಾನು ಅದಕ್ಕೆ ಹೇಳ್ತಿರೋದು, ನಮ್ಮದೇ ಸರಿ. ಈ ಸರ್ಕಾರ ಬಂದ್ಮೇಲೆ ಹೊಸ ರಸ್ತೆಗಳು ಮಾಡೋದು ಬೇಡ. ಈ ಸರ್ಕಾರ ಬಂದ್ಮೇಲೆ ಆ ಹಳೆ ರಸ್ತೆಯ ಗುಂಡಿಗೆ ಮಣ್ಣು ಹಾಕಂತ ಯೋಗ್ಯತೆನೂ ಇಲ್ಲ, ಮಣ್ಣು ತುಂಬಂತ ಯೋಗ್ಯತೆ ಇಲ್ಲ.
ಇವರು SC ST OBC ಅಂತ ಓ ಅಂತ ಕೂಕಂತ ಬಂದರು, ಅಧಿಕಾರಕ್ಕೆ ಬಂದರು. 135 ಸೀಟ್ ಯಾರಿಂದ ತಗೊಂಡ್ರಿ? ಆ ಹಿಂದುಳಿದು ದಲಿತರ ಬಗ್ಗೆ ತಗೊಂಡ್ರಿ. ಈಗ ಆ ಆದೇಶವನ್ನ ಹಿಂದೂ ನಮ್ಮ ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ ಆದೇಶಗಳೇನು ಮಾಡಿದ್ರು, ಆ ಪೇಮೆಂಟ್ಗಳಾಗಿಲ್ಲ ಯಾರ್ದು, ಹಿಂದುಳಿದವ್ರದ್ದು ದಲಿತರದ್ದು ಸ್ಟೇ ಮಾಡಿದ್ರು. ಹೋದ್ವಾರ ಆದೇಶ ಕೊಟ್ಟಿದ್ದಾರೆ, ಆ ಹಿಂದುಳಿದ ವರ್ಗದ ದಲಿತ ಯಾವುದೇ ಸ್ಟೇ ಮಾಡಿದ್ರು ಅದೆಲ್ಲ ರದ್ದು. ನಾಚಿಕೆ ಆಗ್ಬೇಕಲ್ಲ ಈ ಸರ್ಕಾರಕ್ಕೆ. ಬದುಕಿದೆಯಾ ಸರ್ಕಾರ ಹಿಂದುಳಿದವರು ದಲಿತರಿಗೆ? ಅವ್ರ ಪರವಾಗಿದೆಯಾ ಇದು? ಜಾಸ್ತಿ ದುಡ್ಡು ಕೊಡಬೇಕಾದ್ದು ಸರ್ಕಾರದ ಕರ್ತವ್ಯ. ಅದು ಬಿಟ್ಟು ಒಂದ್ಸರಿ ಸ್ಟೇ ಮಾಡ್ತಾರೆ ಹಿಂದುಳಿದವ್ರದ್ದು ದಲಿತರದು, ಮತ್ತೆ ಈಗ ರದ್ದು ಮಾಡ್ಯಾರ. ಹೋದ ವಾರ ಅದೇ ಆದೇಶ ಬಂದಿದೆ. ಈ ಸರ್ಕಾರ ಬದುಕಿದೆ ಅಂತ ಅನ್ಬೇಕಾ?
ಸರ್, ಈಗ ಇದೆಲ್ಲದರ ಮಧ್ಯೆ ನಾನು ಸಿಎಂ, ನಾನು ಸಿಎಂ ಒಂದು 10 ಜನ.
ಎಲ್ಲರೂ ಕೂಡ ಮುಸಲ್ಮಾನರು ಮಾಡಂತ ಎಂಥ ದುಷ್ಕೃತ್ಯ ಮಾಡಲಿ, ಪೆಟ್ರೋಲ್ ಬಂಕ್ ಆಗಲಿ, ಬಾಂಬ್ ಹಾಕ್ಲಿ, ಸರಿಯಾದ ಬಾಂಬ್ ಹಾಕಿ ಜನ ಸತ್ತರು ಕೂಡ ಅವರು ಸಣ್ಣ ಘಟನೆ ಅದು ಮುಸಲ್ಮಾನರು ಮಾಡೋಂಥದ್ದು.
ಈಗ ಗೃಹ ಸಚಿವರು ಬಾಂಬ್ ಸ್ಫೋಟ ಆದಾಗಲೂ ಸಣ್ಣ ಘಟನೆ ಅಂದ್ರು, ಈ ಘಟನೆ ಆಗಲೂ ಸಣ್ಣ, ಹಾಗೆ ದೊಡ್ಡದಂದ್ರೆ ಯಾವುದು ಅವ್ರ ದೃಷ್ಟಿಯಲ್ಲಿ?
ಅದನ್ನು ಅವರೇ ಹೇಳಬೇಕು. ಸಣ್ಣ ಘಟನೆ ಅಂತ ನೀವು ಕರೆಕ್ಟ್ ನೀವು ಹೇಳ್ತಾ ಇರೋದು. ಬಾಂಬ್ ಹಾಕದಂಥ ಸಂದರ್ಭದಲ್ಲೂ ಸಣ್ಣ ಘಟನೆ ಅಂತ ಹೇಳಿದ್ರು, ಈಗಲೂ ಕೂಡ ಪೆಟ್ರೋಲ್ ಬಾಂಬ್ ಹಾಕಿದ್ರು ಕೂಡ ಸಣ್ಣ ಘಟನೆ ಅಂತ ಹೇಳ್ತಾರೆ. ಗೃಹ ಮಂತ್ರಿಗಳು ಹೇಳಿ ಹಾಗಾದ್ರೆ ಯಾವ ದೊಡ್ಡ ಘಟನೆ, ಯಾವ್ದು ರಾಷ್ಟ್ರದ್ರೋಹಿ ಚಟುವಟಿಕೆ? ಭಾರತದಲ್ಲಿ ಹಿಂದೂ ಗಣಪತಿಗಳು ದೇವರು ನಿಮ್ಮ ಅನುಮತಿ ತಗೊಂಡು ಮೆರವಣಿಗೆ ಮಾಡಿದ್ದು ತಪ್ಪೋ, ಅಥವಾ ಈ ರೀತಿ ದುಷ್ಕೃತ್ಯವನ್ನು ಮಾಡಿ ಗೂಂಡಾಗಿರಿ ಮಾಡಿಕೊಂಡು ಜನರಲ್ಲಿ ಭಯ ಹುಟ್ಟಿಸಂತ ಪ್ರಯತ್ನ ಮಾಡ್ತೀರಿ, ಇದು ತಪ್ಪು? ಗೃಹ ಮಂತ್ರಿಗಳು ಮುಖ್ಯಮಂತ್ರಿಗಳು ಹೇಳಬೇಕು. ಇವತ್ತು ಹಿಂದೂ ಸಮಾಜ ತಾಳ್ಮೆಯಿಂದಿದೆ, ದುರ್ಬಲತೆ ಅಂತ ಅನ್ಕೋಬೇಡಿ. ಅದಕ್ಕೋಸ್ಕರ ನಾನು ಹೇಳ್ತಿದ್ದೀನಿ, ತಾಳ್ಮೆಯಿಂದನೇ ಕರ್ನಾಟಕ ರಾಜ್ಯ ಇರಬೇಕು ಅನ್ನೋದನ್ನ ಇಡೀ ಹಿಂದೂ ಸಮಾಜ ಇಷ್ಟಪಡುತ್ತೆ. ನಮ್ಮ ಧರ್ಮ, ನಮ್ಮ ದೇವ್ರ ಬಗ್ಗೆ ಈ ರೀತಿ ಹಿಂದೂ ಸಮಾಜದ ಬಗ್ಗೆ ಆಘಾತ ಮಾಡ್ತಾರಂತ, ಆಕ್ರಮಣ ಮಾಡ್ತಾರಂತ ರಾಷ್ಟ್ರದ್ರೋಹಿಗಳನ್ನ ತಕ್ಷಣ ಬಂಧಿಸಬೇಕು. ಇದು ನನ್ನ ಒತ್ತಾಯ.
ಸರ್, ಇವತ್ತು ಬೆಂಗಳೂರಲ್ಲಿ ಸಭೆ ಮಾಡ್ತಾರೆ.
ಅಲ್ಲ, ಜೈಕಾರ ಆಗ್ತಿರ್ತಾರಲ್ಲ ಅಂಥವರೇ ಬೇಕು. ಇದ್ರ ವಿರುದ್ಧ ನನ್ನ ಹೋರಾಟ. ಇದರಿಂದ ವೈಯಕ್ತಿಕವಾಗಿ ನನಗೆ ತೊಂದರೆ ಆಗಿರ್ಬೋದು. ಅನೇಕರು ಹೇಳಿದ್ರು ನಿಮ್ಮ ಮಗನಿಗೂ ತೊಂದರೆ ಆಗ್ಬಿಡ್ತಲ್ರಿ ಭವಿಷ್ಯದಲ್ಲಿ. ಆಗ್ಲಿ, ಸಾಮಾನ್ಯ ಕೂಲಿ ಮಾಡ್ತಾ ಇದ್ದ ಒಬ್ಬ ಹೆಣ್ಮಗಳು ಮಗ ನಾನು, ಅಡಿಕೆ ಅರ್ಸ ಕೂಲಿ ಮಾಡಿದ ಹೆಣ್ಮಗಳು ಮಗ ನಾನು. MLA ಮಾಡಿ ಅನೇಕ ಇಲಾಖೆಗಳು ಮಂತ್ರಿ ಮಾಡಿ ಉಪಮುಖ್ಯಮಂತ್ರಿ ಮಾಡಿದ್ದೆ ನನ್ನ ಪಕ್ಷ. ಇದು ಋಣ ತೀರಿಸ್ಬೇಕು ಅನ್ನೋದಕ್ಕೋಸ್ಕರನೇ ರಾಜ್ಯದ ದೇಶದ ನಾಯಕರು ಅರ್ಥ ಆಗ್ಲಿ ಅಂತ ಚುನಾವಣೆಗೆ ಸ್ಪರ್ಧೆ ಮಾಡಿದ್ದು. ಗೊತ್ತಿತ್ತು ನಂಗೆ ತೊಂದರೆ ಆಗತ್ತೆ ಅಂತ, ಆಗ್ತಾ ಇದೆ, ಆಗ್ಲಿ, ಅನುಭವಿಸ್ತೀನಿ. ನನ್ನ ಪಕ್ಷ ರಿಪೇರಿ ಆದ್ರೆ ಸಾಕು, ವೈಯಕ್ತಿಕ ನನಗೆ ತೊಂದರೆ ಆದ್ರೂ ನನಗೇನು ಬೇಜಾರಿಲ್ಲ.
ಪಕ್ಷ ರಿಪೇರಿ ಮಾಡ್ಬೇಕಂತೀರಿ ಸರ್, ಆದ್ರೆ.
ಸರ್, ಈಗ.